ಅದೊಂದು ಒಂದು ಕ್ರೇಜ್ ಏನಂದ್ರೆ ಅದು ಶಿವಣ್ಣನಿಗೆ ಮಾತ್ರ ಅನ್ಸುತ್ತೆ ಈ ಕ್ರೇಜು. ಆ ಒಂದು ದರ್ಶನ್ ಸರ್ ಬಿಟ್ಟರೆ ಫಸ್ಟ್ ಡೇ ಫಸ್ಟ್ ಶೋಗೆ ಆ ಒಂದು, ಅಂದರೆ ನಾನು ಕಂಪ್ಯಾರಿಸಮ್ ಮಾಡ್ತಾ ಇಲ್ಲ, ಆ ಒಂದು ನೋಡಿ ಆ ಒಂದು ಬೆಳಗ್ಗೆ ಬೆಳಗ್ಗೆ ಎದ್ದು ಆ ವಯಸ್ಸಾಗಿರೋರು ಆಗತ್ತೆ ನೋಡದೆ ಒಂದು ಮಿಡ್ಲ್ ಏಜ್ ಜನರು ಬಂದು ಒಂದು ನೋಡೋದು ಕ್ರೇಜ್ ಇದೆಯಲ್ಲ ಅಂತ ಅಂಥದ್ರೆಲ್ಲ ಅದಕ್ಕೆ ಅವರು ಅಣ್ಣ ಕರೆಕ್ಟಾಗಿ ನ್ಯಾಯ ದೊ- ದೊರಕಿಸ್ಕೊಟ್ಟಿದ್ದಾರೆ ಅಂತ ಅನ್ಕೋತೀನಿ. ಫಸ್ಟ್ ಹಾಫು ಅವ್ರು ನೋಡ್ತಾ ಇರ್ಬೇಕಾದ್ರೆ ಬ- ಹಂಗೆ ಹೆಂಗೆಂಗೆ ಫೀಲ್ ಆಗ್ತೈತೆ, ಸೀರಿಯಸ್ ಆಗಿ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಮಜಾ ಸಿಗುತ್ತೆ ಅಂತ.
ಎಂಟ್ರಿ ಸೀನ್ ಹೆಂಗಿತ್ತು ಶಿವಣ್ಣಂದು? ಲಾಂಗ್ ಹಿಡ್ದಿದ್ ಸೀನ್ ಆಗ್ಲಿ ಇಲ್ಲ ಏನ್ ಅನ್ಸ್ತು?
ಅದು ನಾವು ಫ್ಯಾನ್ ಶೋಗೆ ಬಂದಾಗೆಲ್ಲ ಎಂಟ್ರಿ ಸೀನು ಫುಲ್ಲು ಅದನ್ನು ನೋಡ್ತೀವಿ ಅಂತ ಎಕ್ಸ್ಪೆಕ್ಟೇ ಮಾಡಬಾರ್ದು. ಯಾಕಂದ್ರೆ ಇಲ್ಲಿ ಹಬ್ಬ ನಡೀತಾ ಇರುತ್ತೆ ಆಲ್ರೆಡಿ, ಆ ಹಬ್ಬ ಸೆಲೆಬ್ರೇಷನ್ ನಡೀತಾ ಇರುತ್ತೆ, ಆ ಒಂದು ಮೂಡೇ ಬೇರೆ ಅದು. ನಾವು ಒಂದು ಯಾವುದೋ ಒಂದು ತುಂಬ ಕ್ಲೋಸ್ ಆಗಿರೋ ಮನೆಯಲ್ಲಿ ಮದುವೆ ಇದ್ದಾಗ ನಮ್ಮ ಕಸಿನ್ಸು ಅವ್ರದ್ದೆಲ್ಲ ಇದ್ದಾಗ ಒಂದು ಒಂದು ಸೆಲೆಬ್ರೇಷನ್ ಇರುತ್ತೆ ನೋಡಿ, ಆ ಥರ ಇರುತ್ತೆ ಥಿಯೇಟ್ರಲ್ಲಿ. ಆ ಎಂಟ್ರಿ ಸೀನ್ ಅಂತೂ ಬಿಡಿ, ಅದು ಚು- ಮೂರು ಮೂರು ಸಲ ಎಂಟ್ರಿ ಸೀನ್ ಆಗುತ್ತೆ. ಅಂದರೆ ಎರಡು ಶೇಡಲ್ಲಿ ಅದು ಎರಡೂ ಚಿಂದಿ ಅಂದರೆ ಚಿಂದಿ.
ಈಗ ಲಾಸ್ಟ್ ಇದರಲ್ಲಿ ಫೈಟ್ ಸೀನ್ ತುಂಬಾನೇ ಚೆನ್ನಾಗಿತ್ತು, ಏನಂತ ಫೈಟ್?
ನಮಗೆ ಕನ್ನಡಕ್ಕೆ ಲಾಂಗ್ನ ತೋರಿಸಿದವರೇ ಅವರು. ಅವರು ಅವ್ರ ಮುಂದೆ ಈ ಫೈಟ್ ಅಲ್ಲ ಅನ್ನೋದು ಜುಜುಬಿ ಅನ್ಕೋತೀನಿ. ಆದರೆ ಅದನ್ನು ನೀಟಾಗಿ ತೋರಿಸೋದಿದೆಯಲ್ಲ ಇವಾಗೂ, ಅದು ಇವಾಗಲೂ ಆವಾಗದೇ ಎನರ್ಜಿ ಓಮ್ ನೋಡ್ದಂಗೆ ಆ ಫೀಲ್ ಬರಬೇಕಲ್ಲ. ಸುಮ್ಮನೆ ಏನೋ ಒಂದು ತೆಗ್ದು ಅದು ಚೆನ್ನಾಗಿರಲ್ಲ. ಓಮ್ ನೋಡಿದಾಗ ಏನು ಫೀಲ್ ಬರುತ್ತೆ ಅದೇ ಫೀಲ್ ಇವಾಗ ಬರಬೇಕು ಅಂತಂದರೆ ಅದಕ್ಕೆ ಅವರು ಆಲ್ರೆಡಿ ಆ ನ್ಯಾಯ ಕೊಟ್ಟಿರ್ಬೇಕು. ಅದು ಕೊಟ್ಟಿರೋದ್ರಿಂದನೇ ಇವತ್ತೂ ಶಿವಣ್ಣ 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 ಅಂದ್ಕೊಂಡು ಅದೊಂದು ಜೋಶ್ ಯಾಕೆ ಎಲ್ಲರೂ ಎಲ್ಲ ಆ್ಯಕ್ಟರ್ಗೂ ಅದು ಬರುತ್ತೆ ಅಂತ ಬರೋದೇ ಇಲ್ಲ ಬಿಡಿ. ಅದು ಶಿವಣ್ಣನಿಗೆ ಮಾತ್ರ ಅದು ಫೇನ್ ಬಾಸು ಅದೊಂದು ಇದೆ ಅಂತ ಅನ್ಕೋತೀವಿ.
ಸಖತ್ತಾಗೈತೆ. ಒಂದು ಮೆಸೇಜ್ ಕೊಟ್ಟಿದ್ದಾರೆ ಫಸ್ಟ್ ಹಾಫಲ್ಲಿ, ಭೈರತಿ ರಣಗಲ್ ಯಾಕೆ ಈ ಥರ ಆದರು, ಯಾಕೆ ಈ ಥರ ಇದ್ರು ಅಂತ ತೋರಿಸಿದ್ದಾರೆ. ಇಂಟರ್ವಲ್ಲಲ್ಲಿ ಅದಕ್ಕೆಲ್ಲ ಆನ್ಸರ್ ಕೊಟ್ಟಿದ್ದಾರೆ. ಸಖತ್ ಇಂಟರ್ವಲ್ ಎಲ್ಲರಿಗೂ ಕೂಡ ಹಬ್ಬದ ಊಟ ಆ ಥರ ಸಖತ್ತ ಮಾಡೋರೆ. ಶಿವಣ್ಣನ ಲುಕ್ಕೇ ಸೂಪರ್, ಶಿವಣ್ಣನ ಆ್ಯಕ್ಟಿಂಗು. ಮತ್ತು ಕರ್ನಾಟಕದಲ್ಲಿ ಫ್ಯಾಮಿಲಿ ಎಲ್ಲರೂ ನೋಡಬೇಕು ಅಂದರೆ ಶಿವಣ್ಣ ಸಿನಿಮಾನೇ ನೋಡಬೇಕು.
ಭೈರತಿ ರಣಗಲ್ಲು ಎಂಟ್ರಿ ಸೀನ್ ಹೆಂಗಿತ್ತು ಸರ್? ಫೈಟ್ ಸೀನ್ ಹೆಂಗಿದೆ?
ಎಕ್ಸ್ಟ್ರಾ ಆರ್ಡಿನರಿ ಫೈಟ್ ಸೀನ್ ಮೈ ಜುಮ್ ಅಂದ್ಬಿಡುತ್ತೆ ಎಲ್ಲರೂ. ಇಡೀ ಥಿಯೇಟ್ರೇ ಭ್ರಷ್ಟ ಐತೆ, ಇಡೀ ಥಿಯೇಟ್ರ್ ಎಲ್ಲರೂ ಕೂಡ ಮೈ ಜುಮ್ ಅಂದ್ಕೊಂಡು ಎಲ್ಲರೂ ಕೂಡ ಕೂಗಿದ್ದಾರೆ. ಅಷ್ಟು ಸಖತ್ತ ಮಾಡಿದ್ದಾರೆ. ಸೂಪರ್ ಶಿವಣ್ಣನ ಎಂಟ್ರಿ
ಕುಲ್ಮೆಗೆ ಹೋಗ್ಬಿಟ್ಟು ಅಲ್ಲಿ ಲಾಂಗ್ ಕಟ್ಸ್ಕೊಂಡ್ಬರ್ತಾರೆ, ಆ ಸೀನ್ ಹೆಂಗಿದೆ, ಹೆಂಗ ಅನ್ಸುತ್ತೆ ನಿಮ್ಗೆ?
ಸರ್. ಅದೇ ಆ ಸೀನ್ ಅಂತೂ ಎಲ್ಲರಿಗೂ ಥಿಯೇಟ್ರಲ್ಲಿ ನೋಡ್ಬಿಟ್ಟು ಬಂದೇ ತಗೋಬೇಕದನ್ನ, ಸುಮ್ಮನೆ ಹೇಳೋದಲ್ಲ. ಥಿಯೇಟ್ರಲ್ಲಿ ನೋಡಿ ನಿಮಗೆ ಮೈ ಜುಮ್ಮನಂತೆ ಅದು. ಆ ಸೀನ್ ಎಕ್ಸ್ಟ್ರಾ ಆರ್ಡಿನರಿ ಸಖತ್ತ ಮಾಡೋರೆ.
Thank you sir.